ಇದನ್ನ ಇದು
ತಾವು ನಾನು ಬಂದು ತಮ್ಮ ಹತ್ರ ವಿನಂತಿ ಮಾಡಿದೆ, ಒಂದೇ ಎರಡೇ ನಿಮಿಷ ನೀವು ವಿನಂತಿ ಮಾಡಿದಾಗ ಐದು ಗಂಟೆಗೆ ಸಭೆ ಮುಗಿಸ್ತೀನಿ, ಅಷ್ಟರಲ್ಲಿ ಬಿಲ್ ಪಾಸ್ ಮಾಡಿಕೊಡಿ ಅಂತ ಹೇಳಿದ್ರು. ನಾನು ನಮ್ಮ ಸೌದಿಯವರ ಹತ್ರ ರಿಕ್ವೆಸ್ಟ್ ಮಾಡಿ ಅವ್ರು ಮಾತಾಡೋದನ್ನ ಸ್ಟಾಪ್ ಮಾಡಿಸಿ ಬಿಲ್ ಪಾಸ್ ಮಾಡ್ಕೊಳ್ಳಿ, ಫೈನಾನ್ಸ್ ಬಿಲ್ ಎಲ್ಲ ಇದೆ ಅಂತ ಹೇಳಿ ಸಹಕಾರ ಕೊಟ್ರಿ. ನಾವು ತಾವು ಐದು ಗಂಟೆಗೆ ಕ್ಲೋಸ್ ಮಾಡ್ತೀನಿ. ಹಿಂದೆನೂ ಕೂಡ ನಮ್ಮ ಕಾಂಗ್ರೆಸ್ ಪಾರ್ಟಿ ಮೀಟಿಂಗ್ ಇದ್ದಾಗ ಯಾರೇ ಸ್ಪೀಕರ್ ಇರಲಿ ನಾವು ಅವಕಾಶ ಮಾಡಿಕೊಟ್ಟಿದ್ರಿ, ಏನು ನಾವೇನು ವಿರೋಧ ಮಾಡಲಿಲ್ಲ. ಯಾಕಂದ್ರೆ ಈ ಪೊಲಿಟಿಕಲ್ ಸಿಸ್ಟಮ್ ಅಲ್ಲಿ ರೋ ಪ್ರತಿರೋಧ ಪ್ರತಿಭಟನೆ ಇವೆಲ್ಲ ಮಾಡೋದು ಕಾಮನ್ ಆಗಿ, ಅದಕ್ಕೆ ನೀವು ಕೊಟ್ಟಿದ್ರಿ, ನಾವು ಆಯ್ತು ಮಾ ಅಂತ. ಆದ್ರೆ ಏಕಾಏಕಿ ನೀವು ನಿನ್ನೆ ವಿರೋಧ ಪಕ್ಷ ಇಲ್ದೇನೆ ನೀವು ಸಭೆ, ಅದು ಒಂದು ಹತ್ತು ಜನ ಇದ್ರು ಅಂತ ನನಗಿರುವಂತ ಮಾಹಿತಿ. ನಮ್ಮ ಸಂಸದೀಯ ಸಚಿವರು ಕೂಡ ಯಾಕೆ ಈ ತರದ ಒಂದು ಘಟನೆಗೆ ಅವಕಾಶ ಕೊಟ್ಟರೋ ಗೊತ್ತಿಲ್ಲ. ಇದು ಒಳ್ಳೇದಲ್ಲ, ಡೆಮಾಕ್ರಸಿಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ಒಳ್ಳೇದಲ್ಲ. ವಿರೋಧ ಪಕ್ಷ ಇಟ್ಕೊಂಡು ಇವೆಲ್ಲ ಮಾಡಿದ್ರೆ ನಾವೇನ್ ನಿಮ್ ಬಿಲ್ಲಿಗೇನು ವಿರೋಧ ಮಾಡಿಲ್ಲ, ಎಲ್ಲೆಲ್ಲಿ ತಪ್ಪಾಗಿದೆ ಅದಕ್ಕೆ ತಿದ್ದುಪಡಿ ಮಾಡಿ ಹೇಳಿದಿರ ಅಷ್ಟೇ. ನಿಮಗೂ ಮೆಜಾರಿಟಿ ಇದೆ, ನೂರ ಮೂವತ್ತಾರು ಜನ ಇದ್ದೀರಾ, ಬಿಲ್ ಪಾಸ್ ಆಗ್ತದೆ, ನಮಗೂ ಗೊತ್ತಿದೆ. ಆದರೆ ನೀವು ಮಾತು ಕೊಟ್ಟಂಗೆ ನೀವು ಮಾತು ಕೊಟ್ಟಂಗೆ ನಮ್ಮ ಹತ್ರ ನಡ್ಕೊಂಡಿಲ್ಲ. ಮಾತಿಗೆ ತಪ್ಪಿದ್ದೀರಾ ಅಂತ ನಂದು ಮಾತಿಗೆ ತಪ್ಪಿದ್ದೀರಾ. ದಯವಿಟ್ಟು ಹಿಂಗಾದ್ರೆ ನಾಳೆ ಏನೋ ಸಂಧಾನ ಸಭೆಗಳು ನಡೀತಾ ಇರ್ತದೆ ಬೇಕಾದಷ್ಟು, ಆ ಸಂದರ್ಭದಲ್ಲಿ ನೀವು ಮಾತು ಕೊಡ್ತೀರಾ, ನಿಮ್ ಮಾತು ನಮ್ ಬಂದು ನಾವು ಕೂತ್ಕೊಂಡ್ರೆ ನಮ್ ಕತೆ ಏನು?
ಓಕೆ,
ಇದು ಒಳ್ಳೆ ಪರಂಪರೆ ಅಲ್ಲ, ಸಂವಿಧಾನ
ಈಗ ಇಲ್ಲ
ಮಾನ್ಯ ಅಧ್ಯಕ್ಷರೇ, ಸರ್, ಏನಂದ್ರೆ ಅಜೆಂಡಾ ಮುಗಿಸ್ಬೇಕು ಅನ್ನುವಂತ ತರಾತುರಿ ನಿಮ್ಮ ಹತ್ರ ಇದೆ, ನಾವು ಅದನ್ನು ಒಪ್ಕೋತೇವೆ.
ವ್ಯವಸ್ಥೆಯಲ್ಲಿ ಡೆಮಾಕ್ರಸಿ ಒಳ್ಳೇದಲ್ಲ ಅಂತ ನಮ್ಮ ಭಾವನೆ.
ಆದ್ರೆ ನಿನ್ನೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶುರು ಮಾಡಿದ್ವಿ. ನಮ್ದು ಪಾರ್ಟಿದು ಐದು ಗಂಟೆಗೆ ಸಭೆ ಇದೆ ಅಂತೇಳಿ ನಿನ್ನೆ ಸಭೆ ಶುರು ಆಗ್ಲಿಕ್ಕಿಂತ ಮುಂಚೆನೆ ಬಂದು ವಿರೋಧ ಪಕ್ಷದ ನಾಯಕರು ನಿಮಗೆ ಕನ್ವಿನ್ಸ್ ಮಾಡಿದ್ದಾರೆ. ಸಂಜೆ ಬಂದು ನಾನು ನಿಮ್ಮ ಹತ್ರ ಹೇಳಿದ್ದೀನಿ, ಅಜೆಂಡಾ ಮುಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸದಸ್ಯ ಇಲ್ಲದೇ ನಡೆಸ್ತೀನಿ ಅಂತ ಹೇಳುವಂಥದ್ದು ಎಷ್ಟರ ಮಟ್ಟಿಗೆ ಡೆಮಾಕ್ರಸಿಗೆ ಒಳ್ಳೇದು ಅಂತ ಗೊತ್ತಿಲ್ಲ. ಎಲ್ಲ ಕಾಲಿಂಗ್ ಅಟೆನ್ಷನ್ ನಾವೆಲ್ಲದಕ್ಕೂ ಇನ್ವಾಲ್ವ್ ಆಗ್ಲೇಬೇಕು. ನೀವು ಹಿಂಗೆ ವಿರೋಧ ಪಕ್ಷನೇ ಬೇಡ ನಡೆಸ್ತೀನಿ ಅಂತಂದ್ರೆ, ಕೃಷ್ಣ ಬೈರೇಗೌಡರು ಪಾರ್ಲಿಮೆಂಟರಿ ಅಫೇರ್ ಮಿನಿಸ್ಟರ್ ಆಗಿದ್ದವರು, ನೀವು ಸಹಾಯಕ್ಕೆ ಬರ್ಬೇಕಿದು. ಹಿಂಗ್ ಒಟ್ಟಾರೆ ನಡೆಸ್ತೀನಿ ಅಂತಂದ್ರೆ ಸಭೆ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಎಂಟೂವರೆ ಕರೆದ್ರೆ ಎಂಟೂವರೆ ಬಂದು ಕೂತ್ಕೋತೀವಿ ನಾವು. ಆದ್ರೆ ಯಾರು ಇಲ್ಲಲೇನೋ ಸಭೆ ನಡೆಸ್ತೀರಿ ಅಂತಂದ್ರೆ ಯಾವ ಸಿಸ್ಟಮ್ ಇದು? ಈ ಹಿಂದೆನೂ ಮೊದಲನೇ ಬಾರಿ ಅಧಿವೇಶನ ಆದಾಗ್ಲೂ ಕೂಡ ಎರಡೇ ದಿನಕ್ಕೆ ಧರಣಿ ಮಾಡಿದಾಗ ಎಲ್ಲ ಬಿಲ್ಲನ್ನು ಪಾಸ್ ಮಾಡ್ಕೊಟ್ಟಿದ್ರಿ ನೀವು ಬೆಂಗಳೂರಿನಲ್ಲಿ. ಇಲ್ಲ ಹಂಗೆ ಮಾಡ್ತೀರಿ ಅಂತಂದ್ರೆ ವಿರೋಧ ಪಕ್ಷ ಇಲ್ಲದೆ ಅಜೆಂಡಾ ಸಂಪೂರ್ಣ ಮಾಡ್ಕೋತೀವಿ ಅಂತ ನಿಮ್ಮ ಮನಸ್ಸಲ್ಲಿದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ ಅದಕ್ಕೆ.
ನೋಡಿ,
ಇಲ್ಲ, ಬಸನಗೌಡರು ನಮಗೆ ಮೀಟಿಂಗ್ ನಮಗೆ ಮೀಟಿಂಗ್ ನೋಟಿಸ್ ಕಳಿಸ್ಬೇಡಿ, ನಮಗೆ ಅಜೆಂಡಾನ ಕಳಿಸ್ಬೇಡಿ, ಮೀಟಿಂಗ್
ಬಸನಗೌಡರು ಇದ್ದಾರೆ ಸರ್.
ಆಯ್ತು, ಯಾರು ಒಬ್ರು ಮಾತಾಡಿ.
ನೋಟಿಸ್ ಕಳಿಸ್ಬೇಡಿ.